ಎಲ್ಲಿ?
ಹಾಯ್ ಫ್ರೆಂಡ್, ಇಲ್ಲಿ ಗುಡ್ಲ ನೋಡ್ರಿ.
ಕೆಲಸ ಮತ್ತು ದೇವರು ಈ ಇಬ್ಬರನ್ನು ಪ್ರೀತಿಸಬೇಕು. ಏಕೆಂದರೆ ಈ ಇಬ್ಬರು ಯಾವಾಗಲೂ ನಾವು ಮಾಡುವ ಪ್ರಯತ್ನಕ್ಕೆ ಕೈ ಬಿಡಲು ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಸ್ವಾಮಿ ವಿವೇಕಾನಂದ ಅವರು ಹೇಳಿದಂಥ ಈ ಎರಡು ಪುಟ್ಟ ಲೈನುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ, ಅದರ ಅಷ್ಟೇ ಅರ್ಥಪೂರ್ಣವಾದ ಲೈನು ಇದು. ನನಗೆ ಯಾಕೋ ಮನಸ್ಸಿಗೆ ಹತ್ತಿರ ಅನ್ನಿಸ್ತು, ಅದ್ರ ಸಲುವಾಗಿ ಈ ಎರಡು ಲೈನ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾಕಂದರೆ ನಾವು ಮಾಡುವ ಕೆಲಸದಲ್ಲಿ ಪ್ರಯತ್ನ ಇದ್ದರೆ ಇವತ್ತಿಲ್ಲ ನಾಳೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗೆ ದೇವರನ್ನು ನಂಬಿದರೆ ಇವತ್ತಿಲ್ಲ ನಾಳೆಗೆ ನಮ್ಗೆ ಒಳ್ಳೇದು ಮಾಡ್ತಾನೆ ಅನ್ನೋ ಮನೋಭಾವನೆ ಇಟ್ಕೊಂಡು ಯಾರು ಮುಂದೆ ನಡೀತಾರೋ ಅವರಿಗೆ ಒಂದಲ್ಲ ಒಂದಿನ ಆ ದೇವರು ಕೈ ಹಿಡಿತಾನ ಅನ್ನೋದು ಅಷ್ಟೇ ಸತ್ಯವಾದ ಮಾತು. ಹಾಗೆ ಇವತ್ತು ನಾನು ಕೂಡ ಬೆಳಗ್ಗೆ ಎದ್ದ ಕೂಡಲೇ ಬೆಳಗಿನ ರೋಟೀನೆಲ್ಲ ಮುಗಿಸ್ಕೊಂಡು ಈಗ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಮಂಡಕ್ಕಿ ಅಂದರೆ ಚುರುಮುರಿ ಸುಸ್ಲಾನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಇದು ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಈ ವಿಡಿಯೋ ತುಂಬಾ ಚಿಕ್ಕದಾಗಿದೆ, ಶಾರ್ಟ್ ಆಗಿದೆ, ಅಷ್ಟೇ ಚೊಕ್ಕದಾಗಿದೆ, ಅಷ್ಟೇ ಇನ್ಫಾರ್ಮೇಷನ್ ವಿಡಿಯೋ ಆಗಿದೆ, ಅಷ್ಟೇ ನಿಮ್ಗೆ ಯೂಸ್ ಆಗುತ್ತೆ ಅಂತೇಳಿ ನನಗೆ ಡೈಲಿ ಅನ್ನೋದು ವಿಡಿಯೋನ ನಿಮ್ಮ ಜೊತೆ ಸ್ವಾಮಿ ವಿವೇಕಾನಂದವ್ರ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಕೆಲಸ ಅನ್ನೋದನ್ನು ನಂಬಿದ್ರೆ ಇವತ್ತಿಲ್ಲ ನಾಳೆಗೆ ನಮ್ಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಕೆಲವೊಂದು ಸಾರಿ ನನಗೂ ಏನೋ ಅನಿಸ್ಬಿಡ್ತಪ್ಪ, ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ಹೈರಾಣಾಗಿ, ಎಷ್ಟೇ ವಿಡಿಯೋನ ನೀಟಾಗಿ ಕ್ಲಿಯರಾಗಿ ಹಾಕಿದ್ರು ಕೂಡ ಯಾಕೋ ವ್ಯೂಸ್ ಆಗ್ತಾಯಿಲ್ಲ. ಅದರ ಮನಸ್ಸನ್ನ ಇಟ್ಕೊಂಡು ವಿಡಿಯೋ ಮಾಡೋದು ಬಿಟ್ಟರೆ ನನಗೆ ಪ್ರಯತ್ನ ಅನ್ನೋದು ಫಲ ಅನ್ನೋದು ಸಿಗಂಗಿಲ್ಲ. ಪ್ರಯತ್ನ ಅನ್ನೋದು ಕಮ್ಮಿ ಮಾಡಿದ್ರೆ ಫಲ ಅನ್ನೋದು ಅಷ್ಟೇ ದೂರ ಆಗ್ತದೆ ಅಂಥೇಳಿ ನಾನು ಕೂಡ ಎಷ್ಟಾಗುತ್ತೋ ಅಷ್ಟು ನಾನು ಪ್ರಯತ್ನನ ಪಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಮೊದಲಿಗೆ ನಾನು ಚುರುಮುರಿನ ನೀರಲ್ಲಿ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಈ ರೀತಿ ತೊಯ್ಸ್ಕೊಂಡು ಇಟ್ಕೊಂಡ ನಂತರ ಅದಕ್ಕೆ ಒಗ್ಗರಣೆ ಹಾಕಬೇಕಂಥೇಳಿ ಈಗ ಒಂದಿಷ್ಟು ಹುರ್ಗಡ್ಲೆ ಪೌಡ್ರ್ ಕೂಡ ಸೇರಿಸ್ಕೊತಾ ಇದ್ದೀನಿ ನೀಟಾಗಿ. ಆನಂತರ ಅದಕ್ಕೆ ಒಂದು ಅರ್ಧ ನಿಂಬೆ ಹೋಳು ಕೂಡ ಸೇರಿಸ್ಕೋಬೇಕ್ರಿ ಫ್ರೆಂಡ್ಸ. ಬೇಕಿದ್ರೆ ನೀವು ಒಗ್ಗರಣೆಯಲ್ಲಿ ಹಾಕಿದ್ರು ಕೂಡ ನಡೆಯುತ್ತೆ. ನಾನು ಈ ಚುರುಮುರಿಗೆ ನಮ್ಮ ಗುಲ್ಬರ್ಗ ಸೈಡು ಮಂಡಾಳ ಅಂತಾರೆ, ಹಾಗೆ ನಮ್ಮ ಬಿಜಾಪುರ ಸೈಡು ಚುರುಮುರಿ ಅಂತಾರೆ ಫ್ರೆಂಡ್ಸ. ನೀವೇನಂತೀರಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಒಂದು ಕಡಾಯಿಗೆ ನಾನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದಿಷ್ಟು ಜೀರಿಗೆ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ತುಂಬಾ ಸ್ಪೆಷಲ್ ಇದು ನಮ್ಮ ಉತ್ತರ ಕರ್ನಾಟಕದ ಮಂಡಾಳ ಸುಸ್ಲ, ಒಗ್ಗರಣೆ ಸುಸ್ಲ ಅಂತಾರೆ. ಹಾಗೆ ಇದ್ರ ಜೊತೆ ಕಾಂಬಿನೇಷನ್ ಆಗಿ ಮಿರ್ಚಿ ಬಜ್ಜಿ ಇದ್ರಂತೂ ಇನ್ನೂ ಟೇಸ್ಟ್ ಆಗುತ್ತೆ. ಬೆಳಗ್ಗೆನೇ ಮಾಡ್ಕೋತಾ ಇರೋದ್ರಿಂದ ನಾನು ಬಜ್ಜಿನ ಮಾಡ್ಕೊತಾ ಇಲ್ಲ. ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಗೆ ಒಂದಿಷ್ಟು ಖಾರಕ್ಕೆ ಅನುಗುಣವಾಗಿ ಬೇಕಾಗುವಂಥ ಹಸಿಮೆಣಸಿನ್ಕಾಯಿ ಬೇಕಿದ್ದರೆ ನೀವು ಶೇಂಗಾ ಬೀಜ ಕೂಡ ಸೇರಿಸ್ಕೋಬೋದು. ನಾನು ಕೂಡ ಒಂದಿಷ್ಟು ಶೇಂಗಾ ಬೀಜನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ. ಕೆಲವೊಬ್ಬರು ಸೇರಿಸ್ಕೋತಾರೆ, ಕೆಲವೊಬ್ಬರು ಸೇರಿಸ್ಕೊಳ್ಳೋಂಗಿಲ್ಲ. ಕರಿಬೇವು ಲಾಸ್ಟಲ್ಲಿ ಯಾಕೆ ಹಾಕ್ತಾ ಇದ್ದೀನಿ ಅಂದ್ರೆ ಹಸಿ ಕರಿಬೇವು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದ್ರ ಸಲುವಾಗಿ ಮೊದಲೇ ನಾನು ಕರಿಬೇವು ಹಾಕೊಂಡ್ರೆ ಜಾಸ್ತಿ ಸುಟ್ಟು ಹೋಗಿಬಿಡುತ್ತಂದ್ರೆ ಬಾಡ್ ಹೋಗಿಬಿಡುತ್ತೆ ಅನ್ನೋ ಉದ್ದೇಶಕ್ಕಾಗಿ ಲಾಸ್ಟಲ್ಲಿ ಹಾಕ್ಕೊಂಡೆ. ಅದು ನಾವು ಒಗ್ಗರಣೆ ಜೊತೆ ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕಲರ್ಗೆ ಅಂಥೇಳಿ ಒಂದು ಅರ್ಧ ಚಿಟಿಕೆ ಆಗುವಷ್ಟು ಅರ್ಶಿನ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಕೂಡ ಸೇರಿಸ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ಇದನ್ನು ಚೆನ್ನಾಗಿ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈಗ ಇದನ್ನು ನಾನು ಒಗ್ಗರಣೆ ತೋಯಿಸಿಟ್ಕೊಂಡಿರುವಂಥ ಮಂಡಕ್ಕಿನ ತ ಸೇರಿಸ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ಇದನ್ನು ಕ್ಲೀನಾಗಿ ನೀಟಾಗಿ ಒಂದು ಎರಡು ನಿಮಿಷ ಚೆನ್ನಾಗಿ ಬಿಸಿ ಮಾಡಿದ್ರಂತೂ ತುಂಬಾ ಸ್ಪೆಷಲ್ ಅನ್ಬೋದು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಇದು ಚುರುಮುರಿ ಸುಸ್ಲ, ಹಾಗೆ ಮಂಡಾಳ ಒಗ್ಗರಣೆ ಕೂಡ ಅಂತಾರೆ ಫ್ರೆಂಡ್ಸ. ಈ ರೀತಿ ರೆಡಿ ಆಯಿತು. ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ರಂತೂ ಇದ್ರದ್ದು ಟೇಸ್ಟೇ ಬೇರೆ ಇರುತ್ತೆ. ಹಾಗೆ ಇವತ್ತು ವಿಡಿಯೋನ ಸ್ವಲ್ಪನೇ ತೊಗೊಂಡಿದ್ದೀನಿ, ಅಷ್ಟನ್ನೇ ನೀವು ನೋಡ್ರಿ. ಈಗ ನಮ್ಮ ಚಿನ್ನು ಯಾವ ರೀತಿ ಮಾತಾಡ್ತಾನಂತ.
ಹಾಯ್ ಫ್ರೆಂಡ್, ಇಲ್ಲಿ ಕುಡ್ಲ ನೋಡ್ರಿ, ಹೊಸ ಕುಡ್ಲ ಹಾಕೊಂಡಿನಿ.
ಎಲ್ಲಿ ಎಲ್ಲಿದ್ ಹಾಕೊಂಬಂದಿ ಅದು? ಹಾಂ ನೋಡತ್ತಮ್ಮ, ನಮ್ಮ ಚಿನ್ನು ನೋಡ್ರಿ ಹೆಂಗೆ ಮೇಕಪ್ ಮಾಡ್ಕೊಂಬಂದಾನ.
ನೋಡು.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ನೋಡು.
ಹಾಂ ನೋಡು, ಹಿಂದಕ್ಕೆ ಸರಿ ಇನ್ನೊಂದು ಸ್ವಲ್ಪ. ಅದು ಕೊಳ್ಳನ್ ಸರ ಹೋಗಿ ಬೇತಲ್ ಮಣಿ ಮಾಡ್ಕೊಂಡನ್ರಿ ಫ್ರೆಂಡ್ಸ. ಹಾಗೆ ಒಂದು ಅರ್ಬಿನ ತೊಗೊಂಡು ಅದೇನು ಸೆರಗ ಏನದು, ಸೀರೆ ಸೆರಗ? ಹಾಂ ಏನು ವೇಲದು?
ಇಲ್ಲ.
ವೇಲದ. ಹಾಗೆ ಒಂದು ಬೆಲ್ಟ್ ತಗೋ,
ಲಗ್ನ ಆಗತ್ತರ ಹಾಕೋತಾರಲ್ಲ ಹಿಂಗ ಅದು ಅಡ.
ಅದೇ ಅದು ಅದು ಗುಂಗಟ. ನಮ್ಮ ಚಿನ್ನು ಡ್ಯಾನ್ಸ್ ನೋಡ್ರಿ ಯಾವ ರೀತಿ ಕಾಣಿಸ್ಲತ್ತಂತೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಸ್ಕೂಲ್ನಾಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಸ್ಯಾರಂತ್ರಿ ಇವತ್ತು ಬಂದು. ಅವನು ಸ್ಕೂಲ್ನಾಗ ಯಾವ ರೀತಿ ಮಾಡ್ಸ್ಯಾರ ಅದೇ ರೀತಿ ಬಂದು ಪ್ರಾಕ್ಟೀಸ್ ಮಾಡ್ಲತ್ತ ನೋಡ್ರಿ, ಹೌದಿಲ್ಲ? ಓಯ್ ಪೋರ್ಗಾ, ಹಾಂ ಅದು ಬೆಲ್ಟ್ ತೋರ್ಸು, ಯಾ ಬೆಲ್ಟ್ ತೋರ್ಸು, ನಿನ್ನ ಕೂದಲ ತೋರಿಸ್ಬ ನೋಡಂಬ. ಅದು ಎದರ್ಲೇ ಮಾಡ್ಕೊಂಡು ಕೂದಲ ತೋರ್ಸಂಬ, ಇಲ್ಲಿ ತೋರ್ಸಂಬ.
ಮಾತ್ ಹಾಕಕ್ ಬರಲ್ಲ.
ಅದು ಬರೇ ತೋರ್ಸಮ್ಮ, ಅದು ಏನಂತ ತೋರ್ಸಮ್ಮ. ಅದು ದೂರ್ಲಿಂದ ಕೂದಲ ಟೈಪೇ ಕಾಣಿಸ್ಲತ್ತ. ಅದು ಏನು ಮಾಡಿ ನೋಡಮ್ಮ, ಏನು ಟೆಕ್ನಿಕ್ ಯೂಸ್ ಮಾಡಿ ನೋಡಂಬ. ಬಾರು ಪಾಟೀಲ ಫ್ರೆಂಡ್ಸ, ಈ ರೀತಿ ಒಂದು ಬೆಲ್ಟ್ ತೊಗೊಂಡನ ಹಿಂದೆ ಸರ್ದಾಗ ಸೇರಿಸಿ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಸರಿ ಹಿಂದಕ್ಕೆ ಹಿಂಗೆ ಮುಂದಕ್ಕೆ ಮಾಡಿ ಅದನ್ನು ಹೆಣಲ್ ಮಾಡಿ
ನಾನು ಡ್ಯಾನ್ಸ್ ಮಾಡ್ತೀನಿ ನೋಡ್ರಿ.
ಪಾಟೆ ಪಾಟೆ ಹೆಣ್ಮಗಳ ಕಡೆ ಕಾಣತ್ತಿ ಪಾಟೆ ನೀ.
ಚು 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 ಚು.
ಹ್ಞೂ
ರ ಮ ಡಿ ಎಫ್ ಕ ಪ ton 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 ton.
ಹ್ಞೂ ರಾರ ಹ್ಞೂ ಹ್ಞೂ
Okay, bye.
ಹ್ಞೂ ಸಾಕಷ್ಟೇ.
ಚೆನ್ನಾಗಿತ್ತಂದ್ರ ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಹ್ಞೂ
ಚೆಂದಾಗಿಲ್ಲ ನಿಮಗ್ ಲೈಕ್ ಮಾಡಲ್ಲ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಫೈಲ್ ನಮಗ್ ಲೈಕ್ ಮಾಡಬೇಕು ಅಂದ್ರೆ ನಿಮಗ್ ಲೈಕ್ ಮಾಡ್ತೇವೆ ನಾವು.
ನೀ ಅವ್ರಿಗೆ ಲೈಕ್ ಮಾಡ್ತಿ.
ಹ್ಮ್ ಫೈಲ್ ನಮ್ಮ ನನಗ್ ಲೈಕ್ ಮಾಡಿದ್ರೆ ಅವ್ರಿಗೆ ನಾ ಲೈಕ್ ಮಾಡ್ತೀನಿ.
ಹ್ಞೂ, ಓಕೆ, ಬಾಯ್.
ನೋಡ್ರಿ ಲಗ್ನ ಆಗಿದೆ.